ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ತುಂಗಭದ್ರಾ ನದಿಯ ನೀರಾವರಿ ಕಾಲುವೆಗಳಿಗೆ ಮೇಲ್ಭಾಗದ ರೈತರು ಅಕ್ರಮವಾಗಿ ನೀರಿನ ಪೈಪ್ಗಳನ್ನು ಅಳವಡಿಸಿದರು. ಇದರ ಪರಿಣಾಮವಾಗಿ ದೇವಿಪುರ, ತೆಕ್ಕಲಕೋಟೆ, ಹಳೇಕೋಟೆ, ಉಪ್ಪಾರ ಹೊಸಹಳ್ಳಿ ಸೇರಿದಂತೆ ಹಲವು ಗ್ರಾಮದ ರೈತರ ಜಮೀನುಗಳಿಗೆ ನೀರು ಸರಬರಾಜು ಆಗ್ತಾ ಇರಲಿಲ್ಲ. ಈ ನಿಟ್ಟಿನಲ್ಲಿ ರೈತರು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ್ದಾರೆ. ತಕ್ಷಣವೇ ಕಾರ್ಯ ಪ್ರವೃತ್ತರಾದ ಅಧಿಕಾರಿಗಳು ತಂಡವನ್ನು ರಚಿಸಿ ಸಿರುಗುಪ್ಪ ತಹಶೀಲ್ದಾರರ ನೇತೃತ್ವದಲ್ಲಿ ಜೆಸ್ಕಾಂ ಇಲಾಖೆ, police ಇಲಾಖೆ, ನೀರಾವರಿ ಇಲಾಖೆ, ಕಂದಾಯ ಇಲಾಖೆಯ ಸಹಯೋಗದೊಂದಿಗೆ ಏಕಾಏಕಿ ದಾಳಿ ಮಾಡಿದ ಪರಿಣಾಮ ಅಕ್ರಮವಾಗಿ ಅಳವಡಿಸಿದ್ದ ಮೂವತ್ನಾಲ್ಕು ನೀರಿನ ಪೈಪ್ಗಳನ್ನು ಜೆಸಿಬಿ, ಹಿಟಾಚಿ ಬಳಸಿ ತೆರವುಗೊಳಿಸಲಾಯಿತು.
ಹನ್ನೆರಡು ಸಾವಿರ ಎಕರೆ ನೀರಾವರಿ, ಈಗ ಎಂಟು ಸಾವಿರ ಎಕರೆ ನಾನು ಕೆಟ್ಟ ಮಾಡ್ಕೊಂಡ್ರ. ಈಗ ಇದು ಸುಮಾರು ಬೇಡಿಕೆ ಸುಮಾರು ಇಪ್ಪತ್ತು ವರ್ಷದಿಂದ ಇದು ಹಿಂಗೆ ನೆನೆಗುದಿ ಬಿದ್ಕೊಂತ ಬಂದಿತ್ತು. ಅವಾಗ ಡಿ ಸಿ ಗೌರಿ ತ್ರಿವೇಣಿ ಇದ್ದಾಗ ಮಾಡಿದ್ರು ಕೂಡ ಕೆಲಸ ವಿಫಲವಾಗಿತ್ತು. ಈಗ ಈ ಅಧಿಕಾರಿಗಳೆಲ್ಲರೂ ಸೇರಿ ಸ್ವಲ್ಪ ರೈತರಿಗೆ ಇದು ಮಾಡ್ಬೇಕಂತಂದೇಳಿ ಒಳ್ಳೆಯ ಕಾಮಗಾರಿ ಮಾಡಿ ಇವಾಗ ತೆರವುಗೊಳಿಸಿ ನಮಗೆ ನೀರು ಕೊನೆ ಭಾಗಕ್ಕೆ ನೀರು ತಂದು ಕೊಡ್ತಾರೆ ಎಂಬುದು ಭರವಸೆ ನಮಗೆ ನೂರಕ್ಕೆ ನೂರು ಐತಿ. ಮಾಡಿದ ಕಾರ್ಯಾಚರಣೆಗೆ ಎಲ್ಲ ಅಧಿಕಾರಿಗಳು ಒಳ್ಳೆಯ ಕಾರ್ಯಾಚರಣೆ ಮಾಡ್ಯಾರ. ಇದರಿಂದ ನಮ್ಮ ರೈತರಿಗೆ ಎಲ್ಲ ಆಯ್ಕೆದಾರಿಗೆ ಖುಷಿ ತಂದು ಕೊಡೋಂಥ ವಿಷಯ.
ಸೊ ಈ ಭಾಗದ ರೈತರು ನಾವು ಪೈಪ್ಸ್, ಇಲ್ಲಿಗಲ್ ಪೈಪ್ಸ್ ತೆಗಿತೀವಿ ಅಂತ ಅವರೇ ಒಪ್ಕೊಂಡಿದ್ರು ಡಿಸೆಂಬರ್ ಇದಾದಮೇಲೆ. ಆದರೆ ಈಗೂ ತೆಗ್ದಿರಲಿಲ್ಲ. ಸೊ ಆದ ಕಾರಣ we had to take this action. ಎಲ್ಲ ಡಿಪಾರ್ಟ್ಮೆಂಟ್ ಜನರು, police ಇಲಾಖೆ ಆಗಿರ್ಬೋದು ಅಥವಾ ಇರಿಗೇಷನ್ ಡಿಪಾರ್ಟ್ಮೆಂಟ್, ಜೆಸ್ಕಾಮ್, ಕಂದಾಯ ಇಲಾಖೆ ಎಲ್ಲರೂ it's a collective effort ಅಂತ ಹೇಳ್ತೀನಿ. ಈಗ ಆಲ್ರೆಡಿ ಮೂವತ್ತ್ನಾಲ್ಕು ಇಲ್ಲಿಗಲ್ ಪೈಪ್ಸಲ್ಲಿ ಆಲ್ಮೋಸ್ಟ್ ಇಪ್ಪತ್ತೆಂಟು ತೆಗ್ದಿದ್ದೀವಿ, ಆರು ಉಳಿದಿದೆ. ಸೊ ಈಗ ನೋಡಿರ್ಬೋದು, ಜಸ್ಟ್ ಈಗ ಇನ್ನೊಂದು ಆರು ತೆಗೆದ್ಬಿಟ್ಟು ಅದಕ್ಕೆ ಕಾರ್ಯಾಚರಣೆ ಮುಗಿದೋಗುತ್ತೆ.